ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ನಮಗೆ ತಿಳಿದಂತೆ ನಿನ್ನೆ ಮೊನ್ನೆಯಿಂದ ರಾಹುಲ್ ಗಾಂಧಿಯವರು ಬಂದು ballari ಹೊರವಲಯದಲ್ಲಿರೋ ಸಂಜೀವರಾಯನ ಕೋಟೆಯಲ್ಲಿ ಇರೋದಕ್ಕೆ ಇವರು KIADB ಅವರು 154 ಎಕರೆ ಇದು ಸ್ವಾಧೀನಕ್ಕೆ ತಗೊಂಡಿದ್ದಾರೆ. ಅದರಲ್ಲಿ ಅಪಿರಲ್ ಪಾರ್ಕ್ ಮಾಡಬೇಕು ಅಂತೇಳಿ ಮೊನ್ನೆ ಒಂದು ಮೀಟಿಂಗ್ನೂ ಕರೆದಿದ್ರು KIADB ಅವರು. ನಾವೆಲ್ಲ ಹೋಗಿದ್ವಿ. ಅದಕ್ಕೆ ಅಡಿಗಲ್ಲು ಹಾಕ್ಲಿಕ್ಕೆ ಬರ್ತಿದ್ದಾರೆ ಎಂಬ ಸುದ್ದಿ ಹರಡ್ತಾ ಇದೆ ಈಗ ಒಂದು 2-3 ದಿನದಿಂದ Ballari ಯಲ್ಲಿ. ನಮ್ಮ ಬೇಡಿಕೆ ಏನು ಅಂದರೆ, ಬರಲಿ, ಅಡಿಗಲ್ಲು ಹಾಕಲಿ, ಮಾಡಲಿ, ಒಳ್ಳೆಯದೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ballari ಜೀನ್ಸಿಗೆ ಈಗಿರೋ ನಾವು ಪರಿಸ್ಥಿತಿಯಲ್ಲಿ ನಮಗೇನು ಬೇಕು ಅಂಬೋದನ್ನು ತಿಳ್ಕೊಂಡು ಫಸ್ಟ್ ಅದನ್ನು ಮಾಡಲಿ, ಆಮೇಲೆ ದೊಡ್ಡದು ಮಾಡಲಿ. ನಮ್ದು ಈಗ ಪುರಾತನ ಕಾಲದಿಂದ ನಮ್ಮ ballari ಅಂದರೆ ಫೇಮಸ್ ಜೀನ್ಸಲ್ಲಿ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಮೈನ್ಸ್ಗಿಂತ ಮೊದಲು ನಮ್ಮ Ballari ಯಲ್ಲಿ ಜೀನ್ಸೇ ಇದ್ದಿದ್ದು, ಜೀನ್ಸ್ಗೆ ಹೆಚ್ಚು ಫೇಮಸ್ ಆಗಿದ್ವಿ. ನಮ್ಮ ಕುಂದುಕೊರತೆಗಳನ್ನು ಒಂದು ಸಮೀಕ್ಷೆ ಮಾಡಿ, ಅವರು ಸಮೀಕ್ಷೆ ಮಾಡಿ ಟೈಲರ್ಗೆ ಏನು ಬೇಕು, ಯೂನಿಟ್ ಓನರ್ಗೆ ಏನು ಬೇಕು, ಮಾಲೀಕನಿಗೆ ಏನು ಬೇಕು, ಎಲ್ಲರೂ ತೊಂದರೆಯಲ್ಲಿದ್ದಾರೆ. ಟೈಲರಿಂದ ಹಿಡಿದು ಮಾಲೀಕ, ದೊಡ್ಡ ದೊಡ್ಡ ಟ್ರೇಡರ್ಸ್ ಕೂಡ ಸ್ವಲ್ಪ ಟ್ರಬಲ್ನಲ್ಲಿದ್ದಾರೆ. ಅವ್ರಿಗೆ ಏನು ಬೇಕು, ಸರ್ಕಾರದಿಂದ ಏನು ಸಹಾಯ ಬೇಕು ಅಂಬೋದನ್ನು ಅವ್ರು ತಿಳ್ಕೊಂಡು ಫಸ್ಟ್ ಅದನ್ನು ಮಾಡಲಿ. ಹೊಸ ಹೊಸ ಏನನ್ನ ಮಾಡಲಿ, ನಾವು welcome ಮಾಡ್ತೀವಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಈಗ ನಾವು ಮೊನ್ನೆ ಮೀಟಿಂಗ್ ಹೋದಾಗ KIADB ಅವರು ಕರೆದಾಗ ಇದೇ ಸಂಜೀವರಾಯನಕೋಟೆ ಇದು ಜೀನ್ಸ್ ಅಪಿರಲ್ ಪಾರ್ಕ್ ಮಾಡ್ತೀವಿ ಅಂದಾಗ ಒಂದು ಎಕರೆಗೆ ಅವರು ಅಂದಾಜು 1 ಕೋಟಿ 38 ಲಕ್ಷ ಜಮೀನು ರೇಟ್ ಹಿಡಿದಿದ್ರು. ಅಂದರೆ ಡೆವಲಪ್ಮೆಂಟ್ ಮಾಡಿ ಕೊಡ್ತಾರೆ ಅವರು. ಅದರಲ್ಲಿ ಮತ್ತು ಸಬ್ಸಿಡಿ ಏನು ಕೊಡಲ್ಲ, ಜಮೀನು ಖರೀದಿಗೆ ಇನ್ನೊಂದಿಲ್ಲ ಇನ್ನೊಂದಿಲ್ಲ. ಇದೇ ಥರ ನಮಗೆ ಮೊದಲೆಲ್ಲ ಮಾಡಿ ಇಲ್ಲಿ ಒಂದು 64 ಎಕರೆಯಲ್ಲಿ 80 ಯೂನಿಟ್ಗಳು ಹಾಕಿದ್ದೀವಿ ನಾವು, ವಾಷಿಂಗ್ ಯೂನಿಟ್ಗಳು ಎಲ್ಲ. ನಮಗೆ ಎಲ್ಲ ಸವಲತ್ತು ಕೊಡ್ತೀವಿ ಅಂತ ಹೇಳಿ ಇವತ್ತಿನವರೆಗೂ ಏನೂ ಕೊಟ್ಟಿಲ್ಲ. ಅದೇ ಥರ ಇದು ಆಗಬಾರ್ದು. ನಮ್ಗೆ ಏನು ನೀಡಿದೆ ballari ಜೀನ್ಸ್ಗೆ ಅದನ್ನು ಕೊಟ್ಟರೆ ನಾವು ballari ಜನರು ತುಂಬ ಸಂತೋಷ ಆಗ್ತೀವಿ ಅಂತೇಳಿ ನನ್ನ ಒಂದು ಬೇಡಿಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.